ಒಂದು ಸ್ವಲ್ಪ ಬೇಳೆ ಹಾಕೀನಿ ರೀ, ಹುಂಚಿ ಪಲ್ಯ ಹಾಕಿಟ್ಟಿದ್ನ. ಇವಾಗ ಟೈಮ್ 5 ಗಂಟೆ ಆಗ್ಯದ. ಮನೆಯದು ಎಲ್ಲ ಒಂದು ಸ್ವಲ್ಪ ತೊಳೆದು ಆಗ್ಯದ ರೀ. ನಮ್ಮೆಲ್ಲೂ ಅಂತೂ ಕಸ ಹೊಳ್ಯಾಗತ್ತಾನ, ಯಾಕಂದ್ರೆ ಒಂದು ಸ್ವಲ್ಪ ವಿಡಿಯೋ ಕ್ಯಾಮ್ರಾ ಮಟ್ ಮಟ್ ಹೊಂಟದ್ರಿ, ಒಂದು ಸ್ವಲ್ಪ ಕತ್ಲದಲ್ರಿ. ಇನ್ನ 5 ಆಗ್ಯದ ಟೈಮ, ಹಾಗಾಗಿ ಕತ್ತಲು ಹೊಂಟದ. ಯಾಕ ಇವತ್ತು ದೌಡ್ ಎದ್ದಿದ್ರು ಎಲ್ಲರೂ ರೀ. ಸ್ವಲ್ಪ ಸಾಂಬಾರು ಮಾಡ್ತೀನಿ ರೀ. ಸಾಂಬಾರು ಮಾಡಿ ರೊಟ್ಟಿ ಮಾಡಿ ಒಂದು ಸ್ವಲ್ಪ ವಡಾಪಾವ್ ಮಾಡೋದ ರೀ ಇವತ್ತು. ನಮ್ಮ ಜಿಟ್ಟು ಅಂತೂ ಭಾಳ ಜಗಳ ತೆಗ್ದಾನ, ಸಾಲಿಗೆ ವಡಾಪಾವ್ ಒಯ್ತೀನಿ ಅಂತೇಳಿ.
ಇವತ್ತು ನಮ್ಮ ಜಟ್ಟುಗ ಸಾಲಿಗೆ ಹೋಗ್ಲಿಕ್ಕೆ ವಡಾಪಾವ್ ಬೇಕಾಗ್ಯದ ರೀ. ಹಾಗಾಗಿ ಪಾವ್ ಬಂದಿದ್ವು ಇಲ್ಲೇ, ಹಾಗಾಗಿ ಪಾವ್ ಇಲ್ಲೇ ಬಂದಿದ್ದತ್ತೆ ತೊಗೊಂಡು ಬಂದನ್ರಿ ನಮ್ಮ ಗೋಡೆ. ಇವತ್ತು ವಡಾಪಾವ್ ಮಾಡ್ಬೇಕ್ರಿ. ಮುಂಜಾನತ್ತ ಇಲ್ಲೇ ಊರಾಗ ಬರ್ತಾವ್ರಿ, ಇಲ್ಲೇ ತೊಗೊಂಡಿದ್ದ ಒಂದು ಸ್ವಲ್ಪ ರೊಟ್ಟಿ ಮಾಡಿ ಹಿಂದ್ಗಡೆ ವಡಾಪಾವ್ ಮಾಡ್ಬೇಕಲ್ಲತ್ತೀನಿ.
ನಾಳೆಗೆ ಬಿಟ್ಟಲ್ಲ ಕೊಡ್ರಿ, ನಾಡ್ದು ಬಿಟ್ಟು ಜಯಂತಿ.
ನೀನ್ ಅಂದಿದ್ಲ ನಾಳೆಗೆ ಬಿ ಸಾಲಿಗೆ ಹೋಗಿದಲ್ಲ ತರ.
ಎಲ್ಲ ಅಡ್ಗೆ ಅಂತೂ ಆಗ್ಯದ್ರಿ. ಒಂದು ಸ್ವಲ್ಪ ವಡಾಪಾವ್ ಮಾಡ್ತೀನಿ. ಬಟಾಟ್ಕೆ ಅಂತೂ ಜರ ತೊಳೆದು ಕುದ್ಸೋಕೆ ಇಟ್ಟೀನಿ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ, ಉಳ್ಳಿಗಡ್ಡೆ, ಕೊತ್ತಂಬರಿ ತೊಗೊಂಡೀನಿ ರೀ. ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊಳಕತ್ತೀನಿ ರೀ ಹಿಟ್ಟಿಗೆ. ಒಂದು ಸ್ವಲ್ಪ ಅಜ್ವಾನ, ಒಂದು ಸ್ವಲ್ಪ ಸೋಡಾ ಆಯ್ತು. ಬಟಾಟ್ಕೆ ಅಂತೂ ಕುದ್ದವ್ರೀಗ. ಹಿಟ್ಟು ಕಲಸಿಟ್ಟಿನಿ ರೀ. ಒಂದು 5 ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ, ಯಾಕಂದ್ರೆ ವಡಾಪಾವ್ ಚಂದ ಆಗಲ್ಲ ಅಂಥೇಳಿ. ಇವಕ್ಕೆ ಒಂದು ಸ್ವಲ್ಪ ಸಣ್ಣಗೆ ಕಲ್ಸ್ಕೊತೀನಿ ರೀ, ಯಾಕಂದ್ರೆ ಒಂದು ಸ್ವಲ್ಪ ಗಂಟು ಗಂಟಿದ್ರೆ ಭೀ ವಡಾಪಾವ್ ಚಂದ ಆಗಂಗಿಲ್ಲ ರೀ. ಅದಕ್ಕಾಗಿ ಭಾಳ ಏನು ಮೆತ್ತಗೆ ಕುದಿಸ್ಕೊಂಡಿಲ್ಲ ರೀ, ನಾ ಬಿರ್ಸ್ನ್ಯಾಗ ಇಟ್ಕೊಂಡೀನಿ. ಭಾಳ ಮೆತ್ತಗಾಯ್ತಂದ್ರೆ ಒಳ್ಳೆ ಚಂದ ಆಗಲ್ಲ ರೀ ವಡಾಪಾವಿಂದು. ಅದಕ್ಕಾಗಿ ಬಿರ್ಸಿ ಇಟ್ಕೊಂಡೆ ಕಲ್ಸ್ಕೊಳಕತ್ತೀನಿ ಅವಕ್ಕನ.
ಕಲ್ಸ್ಕೊಳಂತ ಆಗ್ಯದ್ರಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಕುಟ್ಕೊಂಡಿನಿ, ಕೊತ್ತಂಬರಿ, ಉಳ್ಳಾಗಡ್ಡಿ. ಇದಕ್ಕೆ ಭಾಳ ಎಣ್ಣೆ ಹಾಕಿಲ್ರಿ ನಾ, ಸುಮ್ಮ ಉಳ್ಳಾಗಡ್ಡಿ ಸುಡೋಷ್ಟು ಇಷ್ಟೇ ಎಣ್ಣೆ ಹಾಕಿನಿ. ಯಾಕಂದ್ರೆ ಭಾಳ ಅಳಸಾತದಿಲ್ಲ ಅಂದ್ರೆ ಪಲ್ಯ ಅಂತೇಳಿ ಸುಮ್ಮ ಸ್ವಲ್ಪ ಎಣ್ಣೆ ಹಾಕಿನಿ ಪಲ್ಯಕ್ಕೆ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಭೀ ಅದ್ರಾಗೆ ಕುದಿಸ್ಕೋತೀನಿ ರೀ, ಚಂದ ಆಗ್ತದೆ ಅಂತೇಳಿ. ಪಲ್ಯ ಅಂತೂ ಆಗ್ಯದ್ರಿ. ಈಗ ಸದ್ಯ ಪಲ್ಯ ಅದು ಕಲಸಿಟ್ಟಿದ್ದು ಬಟಾಟ್ಕೆ ಇದಾಗ ಹಾಕಿ ಕಲಸಿ ಬಿಡ್ತೀನಿ ಬರೀ, ಅಂದ್ರೆ ಕರ್ಮ್ ಮಾಡಲ್ರಿ ಅದಕ್ಕೇನು. ಈಗ ಚಂದ ಕಲ್ಸ್ಕೊಳ್ಳೋದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ಗುಂಡು ಗುಂಡಾಗಿ ಸಣ್ಣ ಸಣ್ಣ ಉಳ್ಳಿ ಕಡ್ದು ಇಟ್ಕೋತೀನಿ ರೀ ಅವು. ಯಾಕಂದ್ರೆ ಎಣ್ಣೆ ಬಿಟ್ಟೋ ಟೈಮಿಗೆ ಉಳ್ಳಿ ಕಡ್ಲಿಕ್ಕೆ ಬರಲ್ಲ, ಒಟ್ಟು ಕೈಯೆಲ್ಲ ಇದಾಗ್ತದೆ ಅಂಥೇಳಿ. ಅದಕ್ಕೆ ಈಗ ಮೊದಲೇನೆ ಒಂದು ಸ್ವಲ್ಪ ಉಳ್ಳಿ ಕಡ್ದು ಇಟ್ಕೊಳಕತ್ತೀನಿ, ಪಾವು ಎಷ್ಟವ ಅಷ್ಟು. ಭಾಳ ಸಣ್ಣ ತೊಳತೀನಿ ರೀ, ಯಾಕಂದ್ರೆ ಭಾಳ ಹಿಟ್ನಾಗ ಎದ್ದು ಬಿಟ್ಟೆವು ಅಂದ್ರೆ ವಡ ಭಾಳ ದೊಡ್ಡವು ಆತವಲ್ಲ ರೀ. ಹಂಗಾಗಿ ಸಣ್ಣ ಸಣ್ಣನೇ ಕಡ್ಕೊಳಕತ್ತೀನಿ. ಇಷ್ಟೇ ಮಾಡ್ಕೊಂಡಿನಿ ರೀ ನಾನು ಎಣ್ಣೆ ಕಾಯ್ದು ಅಂಥೇಳಿ. ಅವು ಎಣ್ಣೆಗೆ ಎದ್ದು ಬೀಳಾಕತ್ತೀನಿ ರೀ ಪಲ್ಯದ್ದು ವಡಗಳು. ಹಿಟ್ನಾಗ ಎದ್ದು ಬೀಳಾಕತ್ತೀನಿ ರೀ. ಭಾಳ ಹಿಟ್ಟು ಗಟ್ಟಿಯಾಗಿತ್ತಂದ್ರೆ ಭೀ ಅವು ಪಲ್ಯದ್ದು ವಡ ಎದ್ದು ಬಿಡ್ಲಕ್ಕೆ ಬರಲ್ಲ ರೀ ಒಂದು ಸ್ವಲ್ಪ, ಅದಕ್ಕಾಗಿ ಹಿಟ್ಟು ಅಳಸು ಮಾಡ್ಕೊಂಡೀನಿ ನಾನು.
ಭಾಳ ವಡ ದೊಡ್ಡವು ಅದು ಅಂದ್ರೆ ಭೀ ಪಾವ್ ಸಣ್ಣ ಇರ್ತಾವಲ್ಲ ರೀ, ಹಂಗಾಗಿ ಒಂದು ಸ್ವಲ್ಪ ಸಣ್ಣನೇ ಬಿಡ್ಲಾಕತ್ತೀನಿ ನಾ ವಡ ರೀ. ವಡ ಅಂತೂ ಚೆಂದಾಗಿ ಕುದ್ದವ್ರಿ. ಒಳಗೆ ಪಲ್ಯ ಇರ್ತಲ್ಲ ರೀ, ಭಾಳ ದೊಡ್ಡ ಕುದಿತಾವೆ. ಮ್ಯಾಲೆ ಇಷ್ಟೇ ಕಡಲೆ ಹಿಟ್ಟು ಇರ್ತದೆ, ಒಳಗೆ ಬಟಾಟೆ ಪಲ್ಯ ಇರ್ತತೆ, ಭಾಳ ದೊಡ್ಡ ಕುದಿತಾವೆ. ವಡ ಅಂತೂ ಒಂದಿಷ್ಟು ಆಗ್ಯಾವ ರೀ. ಇವತ್ತು ನಮ್ಮ ಜಟ್ಟುನ ಕಲಾಗಾಗಿ ಮುಂಜಾನೆತ್ತೆ ವಡಾಪಾವ್ ಮಾಡಿದ್ದೀನಿ ರೀ. ವಡಾಪಾವ್ ಮಾಡೋದಂತೂ ಆಗ್ಯದ ರೀ. ಈಗ ಒಂದು ಸ್ವಲ್ಪ ಹೊಲಕ್ಕೆ ಹೋಗ್ಬೇಕು ರೀ ನಾ. ಹಂಗಾಗಿ ಒಂದು ಸ್ವಲ್ಪ ಅಡ್ಗೆ ಆದಮೇಲೆ ವಡಾಪಾವ್ ಮಾಡಿದ್ದೀನಿ ರೀ ನಾ. ಸಾಲಿಗೆ ಹುಡುಗರಿಗೆ ವಡಾಪಾವೇ ಹೋಯ್ತೀನಿ ಎಲ್ಲಗತ್ತಿದ್ರು. ಈಗ ಹೊಲಕ್ಕೆ ಹೋಗ್ಬೇಕು ರೀ.
ಯಾತಕ್ ಬಡ್ದ ಗಾಡಿ ಮ್ಯಾಗ.
ಬರ ಬರು.
ಮೆಣ್ಸಿನ್ಕಾಯಿ ಅದ್ರಾಗೆ ಹಾಕು. ಒಂದು ಗಂಗಳ ಅದನು.
ಒಂದು ಗಂಗಾಳ ಮ್ಯಾಲ ಆಗ್ಯಾವ.
ನಾವು ಹೊಡೆದಾಗ.
ಹ್ಞೂ, ಒಂದು ಕಿಲೋ ಮ್ಯಾಲ ಆತಾವಲ್ಲ.
ಹ್ಞೂ.
ಅದು.
ಹ್ಞೂ, ಕಟ್. ಟಾವಲ್ ಇರ್ಲಕ್ ಬಿಡು ಕಡೆಗೆ.
ನೆಲನಿಲ್ಲ ಕುದುರೆ ಕಂಡಂಗೆ ಓಡುವುದು ಸೌಕಾರ ನೋಡ್ಯಾನ. ಹರ. ಕಾಲನಿಲ್ಲ ಕುದುರೆ ಕಂಡಂಗೆ ಓಡ್ತಾರ ಸೌಕಾರ ನೋಡ್ಯಾನ ನೋಡ್ಯಾನ.
ಆಯ್ತು.
ಆಯಿತು.
ಇದ್ರ ಕಟ್ಲಿ ಮತ್ತೆ.
ಹುಲ್ಲಿನ ಕಟ್ಕೋಬೇಕಾದ್ರೆ ಹುಲ್ಲು ಕುರುಗಳಿಗೆ.
ಹುಲ್ಲು ಕಟ್ಕೋತಿದ್ರ.
ಕೂಗ್ತಾನಲ್ಲ.
ಹುಲ್ಲು ಕಟ್ಕೋತಿ.
ಹ್ಞೂ.
ಯಾರು ಈ ಕೊಡಗೊಳೆ?
ಮ್ಯಾಲೆ.
ಆ?